Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ನಾನೊಂದು ಸರ್ಪ್ರೈಸ್ ಹೇಳಿಕ್ಕಿತ್ತು. ಏನಂದರೆ, Finally ನಾನು ಪ್ರತಾಪ್ ಅವರ ಜೊತೆ, ಡ್ರೋನ್ ಪ್ರತಾಪ್ ಸರ್ ಅವರ ಜೊತೆ ಮಾತಾಡಿ ಅಂತ ಹೇಳ್ಬೋದು. ಇಷ್ಟು ಸಮಯ ನಾನು ವೀಡಿಯೋ ಮಾಡ್ತಿದ್ದೆ, ಸೊ ಅವರದನ್ನು ರೆಕಗ್ನೈಸ್ ಮಾಡಿದರು. ಹಾಂ, ಇವರು ವಿಡಿಯೋ ಮಾಡಿದ್ದಾರೆ, ಇವರು ಕೂಡ ನನ್ನ ಬಗ್ಗೆ ಒಂದು ಅಭಿಮಾನ ಇದೆ ಅಂತ ಹೇಳಿ ತುಂಬಾ ಖುಷಿ ಆಯಿತು. ನಂಗೆ ಗೊತ್ತು ನೀವೆಲ್ಲರೂ ಎಕ್ಸೈಟೆಡ್ ಆಗಿದ್ದೀರಿ ಅಂತ. ನಂಗೆ ಗೊತ್ತುಂಟು ನಾನು ಸಹ ಎಕ್ಸೈಟೆಡ್ ಆಗಿದ್ದೇನೆ. ನಾನು ನಿಮಗೊಂದು ಸರ್ಪ್ರೈಸ್ ಹೇಳಿದೆ, ಅದು ಇವತ್ತು ನಾನು ರಿವೀಲ್ ಮಾಡ್ತೇನೆ. ಫಸ್ಟಿಗೆ ನಾವು ಏನು ಮಾತಾಡ್ತೀವಿ ಅಂತ ನೀವೇ ನೋಡಿ.
ದೂರಿಂದ ಬರ್ಬೇಕಲ್ಲ ಸರ್, ತುಂಬಾ ದೂರ ಆಗ್ತದೆ. ಅಂದ್ರೆ ಯಾರು ಕೂಡ ಇಲ್ಲ ಮಂಡ್ಯದಲ್ಲಿ, ತುಂಬಾ ದೂರ ಉಂಟಲ್ಲ ಸರ್ ಇಲ್ಲಿಂದ.
ಹೌದು. ಹೌದಾ ಮೇಡಮ್?
ಹಾಗೆ.
ಹಾಂ, ಸರಿ ಮೇಡಮ್, ಒಂದು ಸೆಕೆಂಡು.
ಹಾ.
ಅವ್ರ ಹತ್ರ ಮಾತಾಡಬೇಕಿತ್ತಾ?
ಹೌದು ಸರ್, ಹೌದು, ಒಂದು ಮಾತಾಡ್ಲಿಕ್ಕಿತ್ತು.
ಹಾಂ, thanks ಹಂಗೆ.
ಹಲೋ ಹಲೋ ನಮಸ್ತೆ,
ಹಲೋ ಹಲೋ ಸರ್, ನಮಸ್ತೆ ಸರ್.
ಹೇಗಿದ್ದೀರಿ?
ಸರ್ ನಾನು ತುಂಬಾ ಹುಷಾರಿದ್ದೇನೆ ಸರ್, ನೀವು ಹೇಗಿದ್ದೀರಾ
ನಾನು ಚೆನ್ನಾಗಿದ್ದೀನಿ.
ಸರ್? ನೀ ಸೀರಿಯಸ್ಲಿ ನಂಗೆ ನಂಬೋಕಾಗ್ತಿಲ್ಲ ಸರ್, ನೀವು ನಿಮ್ಮ ಹತ್ರ ನಾನು ಮಾತಾಡ್ತಿದ್ದೇನೆ ಅಂತ.
ಹಾ ಹಾ
ಸರ್ ನಿಮ್ಮ ನಿಮ್ದು ಬಗ್ಗೆ ನಾವು ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ತಾ ಇದ್ದೆ ಸರ್. ನಿಮ್ದು ಬಿಗ್ ಬಾಸ್ ಅಂದ್ರೆ ನಾವು, ನಾನಾಗ್ಲಿ ನನ್ನ ಅಕ್ಕ ಆಗ್ಲಿ ಫುಲ್ ಫ್ಯಾಮಿಲಿ ನಾವು ಓಟ್ ಅಂತ ಹಾಗೆ ಸರ್.
ಏ- ಏನ್ ಹೆಸರು ನಿಮ್ದು?
Prajna suvarna ಅಂತ ಸರ್ ಯೂಟ್ಯೂಬ್ ಅಲ್ಲಿ.
ಓ ಗಾಡ್, ನಾನು ನೋಡಿದ್ದೇನೆ,
ನೋಡಿದ್ದೀರಾ ಸರ್?
ನಿಮ್ಮ ಅಮ್ಮನ ಜೊತೆ ಮಾಡಿದ್ದೀರಾ?
ಹೌದು ಸರ್, ಹೌದು, ನೋಡಿದ್ದೀರಾ ಸರ್?
ಆ ನನಗೆ ಈಗ ಹೇಳ್ತಾ ಇದ್ರು.
ಹೌದಾ ಸರ್?
Prajna suvarna.
ಓ, ನೀವೇನಾ?
ಆ ಹೌದು ಸರ್, ನಾನೇ. ನಾ ಅಂದ್ರೆ ನನ್ನ ಅಕ್ಕ ಸಹ ಹಾಗೆ ಗಡಿ ಗಡಿ ಕಾಲ್ ಸರ್.
ಹ್ಞೂ ಹ್ಞೂ.
ನಾನು ಕೆಲಸದಲ್ಲಿರುವಾಗ ಸಹ ಹಾಗೆ ನಂಗೆ ಗಡಿ ಗಡಿ ಕಾಲ್ ಮಾಡ್ತಿದ್ಲು, ವೋಟ್ ಮಾಡಿದ್ಯಾ ವೋಟ್ ಮಾಡಿದ್ಯಾ, ಅವರಿಗೆ ವೋಟ್ ಮಾಡು ವೋಟ್ ಮಾಡು ಅಂತ.
ಹಾ ಹಾ ಹಾ
ಎಲ್ಲರೂ ನಮ್ಮಲ್ಲಿರುವ ಎಲ್ಲರಿಂದ ನಿಮ್ಗೆ ವೋಟೇ ಹಾಕಿಸ್ತಿದ್ದದ್ದು ಸರ್. ಆದ್ರೆ ಒಂದೆಂತಾದ್ರೆ ತುಂಬಾ ಬೇಜಾರಾಯ್ತು ನಮ್ಗೆ ಫುಲ್.
ಹಾ
ಅಂದ್ರೆ ಎಷ್ಟಾದ್ರೆ ಸಹ ನಮ್ಗೆ ಅದೇ ಅಷ್ಟು ವೋಟ್ ಸಹ ಅದು ಬಂದಿದಲ್ಲ ಸರ್, ಮತ್ತೆ ಅವರಿಗಂತ ಚಾನ್ಸ್ ಇಲ್ಲ ಅಷ್ಟು ವೋಟ್ ಬರ್ಲಿಕ್ಕೆ.
ಹಾ
ಹಾಗೆ.
ಹೌದೌದೌದು, ಅದ್ರ ಬಗ್ಗೆ ಮಾತಾಡೋದ್ ಬೇಡ.
ಹೌದು ಸರ್, ತುಂಬಾ ಖುಷಿ ಆಯ್ತು ಸರ್ ಮಾತ್ರ.
ನಾವು ಯು ನಮ್ದು ಯೂಟ್ಯೂಬ್ ಚಾನೆಲ್ ಇದೆ, ನೋಡಿದೀರಾ?
ಹೌದು ಸರ್, ನಾವು ನೋಡಿದ್ದೇವೆ ಸರ್, ನೋಡಿದ್ದೇವೆ ನಾವು.
ನಾನು ಏನು ಹಾಕೇ ಇಲ್ಲ ಅದ್ರಲ್ಲಿ, ಇನ್ ಮುಂದೆ ಹಾಕ್ತೀನಿ, ಮುಂದೆ ಹಾಕ್ತೀನಿ.
ಹೌದು, ನೀವೆಂತ ಸಹ ಹಾಕ್ಲಿಲ್ಲ ಸರ್. ಹೌದು. ಹಾ,
ಆ ಕೆಲ್ಸಗಳನ್ನ ಮಾಡಿ ಮಾಡಿ ಇದ್ ಮಾಡ್ತೀನಿ. ಇದೇ ರೀತಿ ನಿಮ್ ಸಪೋರ್ಟ್ಗೆಲ್ಲ ತುಂಬಾ ಧನ್ಯವಾದ ಅಮ್ಮ. ಹಾ
ಶೋರ್ ಸರ್, ಶೋರ್. ಮತ್ತೆ ನಿಮ್ದು ವಿಡಿಯೋಸ್ ಎಂತೆಲ್ಲ ಇದ್ರೆ ನಾವು ಹಾಕ್ತಾ ಇರ್ತೇವೆ ಸರ್ ಅದ್ರಲ್ಲಿ.
ಸರಿ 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 ಪ್ರಜ್ಞಾ ಅವ್ರೆ, ಹಾ ತುಂಬಾ ಧನ್ಯವಾದ, ಖುಷಿ ಆಯ್ತು ಮಾತಾಡಿ.
Okay okay sir, thank you so much.
ಹಾ ಹಾ ನಮಸ್ಕಾರ ನಮಸ್ಕಾರ.
Okay okay sir, thank you so much. Okay sir, bye bye.
Finally ನಾನು ಅವರ ಹತ್ರ ಮಾತಾಡಿದೆ. ಫೈನಲಿ ನಿನ್ನೆ ರಾತ್ರಿ ಒಂದು ರಾತ್ರಿ ಆಗಿತ್ತು ಗೈಸ್, ಒಂದು ಹತ್ತುವರೆ ಗಂಟೆ ಆಗಿರ್ಬೋದು ನಾನು ಅವರ ಹತ್ರ ಮಾತಾಡಿ. ನಂದು ಅರ್ಧ ಬಸ್ ವಾಯ್ಸ್ ಇರಲಿಲ್ಲ ಮಾತ್ರ. ಆದರೂ ಸಹ ನನಗೆ ಅವರ ಹತ್ರ ಮಾತಾಡಬೇಕು ಮಾತಾಡಬೇಕು ಅಂದರೆ ಎಲ್ಲ ಹೇಳ್ತಿದ್ರು, ನೀವು ಇಷ್ಟು ಫ್ಯಾನ್ ಆಗಿ ನೀವು ಒಂದು ಮಾತಾಡಲಿಕ್ಕೆ ಆಗೋದಿಲ್ಲ, ನಿಮಗೆ ಮಂಡ್ಯಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ರು. ಮಂಡ್ಯಕ್ಕೆ ಹೋಗಬೇಕಾದ್ರೆ ನಿಮ್ಗೆ ಗೊತ್ತಿರ್ಬೋದು ತುಂಬ ದೂರ ಉಂಟು ಮಂಗಳೂರಿಂದ. ಹಾಗೆ ನಾನು ನೆಕ್ಸ್ಟ್ ಲೈವಲ್ಲಿ ರೇ ಹೀಗೆ ಹೋಗಿ ಅವರ ಹತ್ರ ಮಾತಾಡಿಸಬೇಕು. ಬಟ್ ಈಗ ನಾನು ಎಲ್ಲರಿಗೂ ಒಂದು ಕ್ಲಾರಿಫೈ ಮಾಡಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಫೈನಲಿ ನಾನು ಮಾತಾಡಿದ್ದೆ ಅಂತ ಹೇಳ್ಬೋದು. ಫೈನಲಿ ನಾನು ಮಾತಾಡಿದೆ, ತುಂಬಾ ಖುಷಿಯಾಯಿತು ನನಗೆ. ಆ್ಯಂಡ್ ಅವರೊಂದು ಏತ್ ಸಾಫ್ಟಲ್ಲಿ ಮಾತಾಡಿದ್ದು ಅಂತ ಹೇಳಿದರೆ, ಲೈಕ್ ಯಾರೂ ಕೂಡ ಬೇರೆಯವರು ಹಾಗೆ ಮಾತಾಡೋದು ಕೂಡ ಇಲ್ಲ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಹಾಂ ಬಿಗ್ ಬಾಸಿಂದ ಹೊರಗೆ ಬಂದೊಂದು ಆ್ಯಟಿಟ್ಯೂಡ್ ಟೈಪ್ ಬಿಲ್ಡ್ ಮಾಡ್ತಾರೆ. ಬಟ್ ಇವರು ಹಾಗಲ್ಲ, ಇವರು ಹೇಗೆ ಮಾತಾಡ್ತಾರೆ ಅಷ್ಟು ಸಿಂಪಲ್ ಪರ್ಸನ್. ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು ಗಾಯ್ಸ್. ಹಾಗೆ ನಿಮಗೆ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮಗೆ ಎಂತೆಲ್ಲ ಹೇಳಿಕೊಂಡು ಅಂತ ನನಗೆ ಹೇಳಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Love you all.